ಮಗುವಿಗೆ ಬೆಳ್ಳಿ ತಟ್ಟೆ ಅಥವಾ ಬಟ್ಟಲಿನಲ್ಲಿ ಆಹಾರ ನೀಡುವುದರ ಮಹತ್ವ ಮತ್ತು ಪ್ರಯೋಜನಗಳು. ಮಗುವಿಗೆ ಬೆಳ್ಳಿಯ ತಟ್ಟೆಯಲ್ಲಿ ಆಹಾರ ನೀಡುವುದರ ಲಾಭಗಳು. 1. ಜೈವಿಕ ರಕ್ಷಣಾತ್ಮಕ ಗುಣಗಳು, ಆಂಟಿಬ್ಯಾಕ್ಟೀರಿಯಲ್ ಅಂಡ್ ಆಂಟಿವೈರಲ್. ಬೆಳ್ಳಿಗೆ ಸಹಜವಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ ನಾಶ ಮಾಡುವ ಸಾಮರ್ಥ್ಯವಿದೆ. ಇದರಿಂದ ಆಹಾರದಲ್ಲಿ ಸೋಂಕುಗಳು ಬೆಳೆಯುವುದನ್ನು ತಡೆಯಬಹುದು. 2. ರೋಗ ನಿರೋಧಕ ಶಕ್ತಿಗೆ ಬಲ. ಆಹಾರದೊಂದಿಗೆ ಬೆಳ್ಳಿಯ ಅತಿಸಣ್ಣ ಅಂಶಗಳು ಮಿಶ್ರಣವಾಗಬಹುದು. ಇದು ಮಗುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು. 3. ವಿಷರಹಿತ ಮತ್ತು ಸುರಕ್ಷಿತ. ಬೆಳ್ಳಿ ನಿಷ್ಕ್ರಿಯ ಲೋಹವಾಗಿರುವುದರಿಂದ ಕೆಮಿಕಲ್ಗಳು ಅಥವಾ ವಿಷಪೂರಿತ ಅಂಶಗಳನ್ನು ಆಹಾರಕ್ಕೆ ಬಿಡುಗಡೆ ಮಾಡುವುದಿಲ್ಲ. 4. ಆಹಾರ ತಾಜಾ ಇಡುತ್ತದೆ. ಬೆಳ್ಳಿಯ ಪ್ರಾಕೃತಿಕ ಗುಣಧರ್ಮಗಳು ಆಹಾರವನ್ನು ಹೆಚ್ಚು ಕಾಲ ತಾಜಾ ಇರಿಸಲು ಸಹಾಯ ಮಾಡುತ್ತವೆ. 5. ತಂಪು ಕಾಯುವ ಗುಣ. ಬೆಳ್ಳಿ ಆಹಾರವನ್ನು ತಂಪಾಗಿ ಕಾಯುವ ಗುಣ ಹೊಂದಿದ್ದು, ಹಬ್ಬದ ದಿನಗಳಲ್ಲಿ ಅಥವಾ ಬೇಸಿಗೆಯ ಸಮಯದಲ್ಲಿ ಸಹಜ ತಂಪು ನೀಡುತ್ತದೆ. 6. ಬಾಳಿಕೆಗೆ ಅನುಕೂಲವಾಗುತ್ತದೆ. ಬೆಳ್ಳಿ ಬಟ್ಟಲು ಬಲಿಷ್ಠವಾಗಿದ್ದು ಮಗ್ಗುಳಿಯದು ಅಥವಾ ಕೆಡದು, ಪೀಳಿಗೆಯಿಂದ ಪೀಳಿಗೆಗೆ ಬಳಸಬಹುದು. 7. ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ಮಹತ್ವ. ಭಾರತದಲ್ಲಿ ಬೆಳ್ಳಿ ಶುದ್ಧತೆ, ಆರೋಗ್ಯ ಮತ್ತು ಶುಭತೆಯ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ.